Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಶುಭ ಶುಕ್ರವಾರದ ಶುಭಾಶಯಗಳೊಂದಿಗೆ ಕರ್ತನ ವಾಕ್ಯವನ್ನು ಧ್ಯಾನ ಮಾಡೋದಕ್ಕೆ ಪ್ರೀತಿಯಿಂದ ನಿಮ್ಮನ್ನು ಆಹ್ವಾನಿಸ್ತೀನಿ. ಪ್ರಿಯ ದೇವಜನರೇ, ಇವತ್ತು ಇಡೀ ಜಗತ್ತು ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಆಡಿದಂಥ 7 ಮಾತುಗಳನ್ನ ಧ್ಯಾನ ಮಾಡುವಂಥ ದಿನ ಆಗಿದೆ ಪ್ರಿಯರೇ. ಎಲ್ಲಿ ನೋಡು, ಯಾವ ಸಭೆ, ಚಿಕ್ಕ ಸಭೆ ಇರ್ಬೋದು, ದೊಡ್ಡ ಸಭೆ ಇರ್ಬೋದು, ಯಾವುದೇ ಪಂಗಡದವರು ಇರ್ಬೋದು, ಎಲ್ಲ ಸಭೆಗಳಲ್ಲಿ ಇವತ್ತು ಯೇಸು ಕ್ರಿಸ್ತನು ನಮಗಾಗಿ ಶ್ರಮೆಪಟ್ಟು ನೋವನ್ನು ಅನುಭವಿಸಿ ಕೊನೇ ಗಳಿಗೆಯಲ್ಲಿ ಆ ಶಿಲುಬೆ ಮೇಲೆ ಹೇಳಿದಂಥ ಸಪ್ತ ಸ್ವರಗಳು, 7 ಮಾತುಗಳನ್ನ ಇವತ್ತು ಅನೇಕ ಸೇವಕರಲ್ಲೂ ಬೋಧಿಸೋದನ್ನು ನಾವು ನೋಡ್ತೀವಿ ಪ್ರಿಯರೇ. ನಾವು ಕೇಳಿಸಿಕೊಳ್ತೀವಿ. ಪ್ರತಿ ವರ್ಷ ವರ್ಷ ನಾವು ಆತನ ಶಿಲುಬೆಯ ಮತ್ತು ಮರಣದ ಧ್ಯಾನವನ್ನು ನಾವು ಮಾಡ್ತೀವಿ ಪ್ರಿಯರೇ. ಪ್ರಿಯ ದೇವ ಜನರೇ, ಒಂದೊಂದು ದಿನವೂ ಒಂದೊಂದು ವರ್ಷವೂ ವ್ಯತ್ಯಾಸವಾದಂಥ ವಾಕ್ಯಗಳು, ಹೊಸ ಹೊಸ ಶಬ್ದಗಳು ಆ ಶಿಲುಬೆಯ ಧ್ಯಾನದಲ್ಲಿ ಕೂಡ ನಾವು ಕಂಡುಕೊಳ್ತೀವಿ ಪ್ರಿಯರೇ. ಕೇಳಿದ್ದನ್ನೇ ನಾವು ಕೇಳುವುದಿಲ್ಲ. ಪ್ರತಿ ವರ್ಷ ಸೇವಕರ ಮುಖಾಂತರವಾಗಿ ದೇವರ ಆತ್ಮನು ಆ ವಾಕ್ಯಗಳನ್ನ ಉತ್ತಮವಾದ ರೀತಿಯಲ್ಲಿ ಜನರಿಗೆ ಅರ್ಥವಾಗೋ ರೀತಿಯಲ್ಲಿ, ಜನರಿಗೆ ಆಶೀರ್ವಾದಕರವಾಗಿರುವಂಥ ರೀತಿಯಲ್ಲಿ ಅದನ್ನು ಬೋಧಿಸೋದನ್ನ ನಾವು ನೋಡ್ತೀವಿ ಪ್ರಿಯ. ಪ್ರಿಯ ದೇವ ಜನರೇ, ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ಮೊದಲನೇ ಮಾತು ಯೇಸು ಸ್ವಾಮಿ ಶಿಲುಬೆ ಮೇಲೆ ಆಡಿದಂಥ ಒಂದು ಮಾತನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ 34ನೇ ವಚನ. ಆಗ ಯೇಸು, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೀವಿ ಎಂಬುದನ್ನು ಅರಿಯರು ಅಂದನು. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಇದಂಥ ಒಂದು ಸಂದರ್ಭ, ಇದಂಥ ಒಂದು ಸನ್ನಿವೇಶ, ಕೊನೆ ಗಳಿಗೆಯಲ್ಲಿ ಯೇಸು ಸ್ವಾಮಿ ಕೊನೆ ಗಳಿಗೆಯಲ್ಲಿ ಕೂಡ ಜನರ ಮೇಲೆ ಆತನಿಗಿರುವಂಥ ಪ್ರೀತಿಯನ್ನು ನೋಡ್ತೀವಿ, ಆತನಿಗಿರುವಂಥ ಮಮಕಾರವನ್ನು ನಾವು ನೋಡ್ತೀವಿ, ಆತನಿಗಿರುವಂಥ ಕನಿಕರವನ್ನು ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವ ಜನರೇ, ಅನೇಕ ಜನರು, ಪರಿಸರಾಯರು, ಶಾಸ್ತ್ರಿಗಳು ಮತ್ತು ಅನೇಕ ವಿಧವಂತ ರೋಮ ಅಧಿಕಾರಿಗಳು, ಇವರೆಲ್ಲರೂ ಸೇರಿಕೊಂಡು ಯೇಸು ಸ್ವಾಮಿಯನ್ನು ಬೇಡ ಎಂದು ಹೇಳಿ ಧಿಕ್ಕರಿಸಿ ನ್ಯಾಯ ವಿಚಾರಣೆ ಮಾಡಿ ಭಯಂಕರ ಕ್ರೂರವಾಗಿ ಅವ್ರ ಮುಂದೆ ವರ್ತಿಸಿ ಅವ್ರನ್ನ ಭಯಂಕರವಾಗಿ ಕಷ್ಟಕ್ಕೆ ಒಳಪಡಿಸಿ ಹಿಂಸೆ, ಚಿತ್ರ ಹಿಂಸೆಯನ್ನು ಕೊಟ್ಟು ಈಗ ಕೊನೆಯದಾಗಿ ಶಿಲುಬೆಗೆ ಹಾಕಿದ್ದಾರೆ ಪ್ರಿಯರೇ. ಆ ಶಿಲುಬೆ ಮೇಲೆ ನಿಂತುಕೊಂಡು ದೇವರು ಕರುಣಾಮಯನಾಗಿರಂಥ ಈ ದೇವರು, ಪ್ರೀತಿ ಸ್ವರೂಪನಾದ ದೇವರು ಆ ಜನರ ತಪ್ಪುಗಳನ್ನ ಕ್ಷಮಿಸ್ರಿ ಎಂದಾಗಿ ಪ್ರಾರ್ಥನೆ ಮಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಅಂದರೆ ಅವರು ಮಾಡಿದ ಪಾಪದ ಕ್ರಿಯೆಗಳನ್ನ ಕ್ಷಮಿಸಿದನೆ ಎಂಬುದಾಗಿ ಈ ಅರ್ಥ ಅಲ್ಲ. ಬದಲಾಗಿ ಯೇಸು ಸ್ವಾಮಿಗೆ ಏನೇನು ಮಾಡಿದರೋ ಅದನ್ನೆಲ್ಲ ಕ್ಷಮಿಸ್ರಿ ಎಂಬುದಾಗಿ ದೇವರು ಕೇಳ್ತಿದ್ದಾನೆ ಪ್ರಿಯರೇ. ಅವ್ರ ಪಾಪ, ಅವ್ರ ಕರ್ಮ ಪಾಪ, ಜನ್ಮ ಪಾಪ, ಶರೀರಕ್ಕಾಗಿ ಮಾಡಿದ ಪಾಪಗಳು ಇಲ್ಲಿ ಕ್ಷಮಾಪಣೆ ಆಗಲಿಲ್ಲ. ಆದರೆ ಯೇಸು ಸ್ವಾಮಿನ ಚಿತ್ರಹಿಂಸೆ ಕೊಟ್ಟು ಶಿಲುಬೆಗೆ ಹಾಕಿದ್ರಲ್ಲ, ಆ ತಪ್ಪನ್ನ ದೇವರು ಕ್ಷಮಿಸು ಎಂಬುದಾಗಿ ಯೇಸಪ್ಪ ಕೇಳ್ತಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಬಹಳ ಸುಂದರವಾಗಿ ಇವತ್ತು ನಾವು ಈ ರೀತಿಯಲ್ಲಿ, ಈ ಒಂದು ಪರಿಸ್ಥಿತಿಯಲ್ಲಿ, ದುಃಖದಲ್ಲಿ, ಸಂಕಟದಲ್ಲಿ, ಹಿಂಸೆಯಲ್ಲಿ ಇದ್ದಾಗ ನಮ್ಮ ವಿರೋಧಿಗಳನ್ನು ನೋಡಿ ನಾವು ನಮ್ಮ ಮನಸ್ಸಿನ ಪರಿಸ್ಥಿತಿ ಅಥವಾ ನಮ್ಮ ಮನಸ್ಸಿನ ಬದಲಾವಣೆ ಹೇಗಿರ್ತದೆ ಪ್ರಿಯರೇ? ನಾವು ಯಾವ ರೀತಿಯಲ್ಲಿ ಅವರನ್ನ ನಾವು ನೋಡ್ತೀವಿ, ನಮ್ಮ ದೃಷ್ಟಿ ಅವರ ಮೇಲೆ ಯಾವ ರೀತಿಯಲ್ಲಿ ಇರ್ತದೆ ಪ್ರಿಯರೇ? ನಮ್ಮ ಶತ್ರುಗಳು, ನಮ್ಮ ವೈರಿಗಳು ನಮ್ಮನ್ನು ಅವಮಾನಪಡಿಸಿದರು, ನಮ್ಮನ್ನು ಹೀಯಾಳಿಸಿದರು, ನಮ್ಮನ್ನು ಗೇಲಿ ಮಾಡಿದರು, ನಮ್ಮ ಮುಂದೆ ಬಂದು ನಿಂತ್ಕೊಂಡ್ರೆ ನಾವು ಅವ್ರನ್ನ ಯಾವ ರೀತಿಯಲ್ಲಿ ನೋಡ್ತೀವಿ? ಬಹಳ ಪ್ರಾಮುಖ್ಯವಾದದ್ದು ಪ್ರಿಯ ದೇವಜನರೇ. ಮಾದರಿ ಕಳಿಸ್ತಿದ್ದಾನೆ ಯೇಸು ಸ್ವಾಮಿ ನಮಗೆ. ಮಾದರಿಯ ಜೀವಿತವನ್ನು ಜೀವಿಸಬೇಕೆಂದಾಗಿ ಕಳಿಸ್ತಿದ್ದಾನೆ. ನಾವು ಕ್ಷಮಿಸ್ತೀವಾ? ಯೇಸು ಸ್ವಾಮಿ ಸ್ಥಾನದಲ್ಲಿದ್ದರೆ ನಾವು ಕ್ಷಮಿಸ್ತೀವಾ? ಆದರೆ ದೇವರು ಕ್ಷಮಿಸಿದರು. ನಮಗೆ ಕೂಡ ನೀವು ಹೀಗೆ ಮಾಡ್ರಿ, ಹೀಗೆ ನಿಮ್ಮ ವೈರಿಗಳನ್ನ ಕ್ಷಮಿಸ್ರಿ, ನಿಮ್ಮ ವೈರಿಗಳನ್ನ ನೀವು ಪ್ರೀತಿ ಮಾಡ್ರಿ ಎಂದಾಗಿ ನಮಗೆ ತೋರಿಸಿಕೊಟ್ಟೋಗಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನಾವು ಕೂಡ ಎಂಥ ಸಂದರ್ಭದಲ್ಲಿ ಇದ್ದರೂ, ಎಂಥ ಸನ್ನಿವೇಶದಲ್ಲಿ ನಾವು ಹಾದು ಹೋದರೂ, ನಾವು ಕೂಡ ಕ್ರಿಸ್ತನ ಮನಸ್ಸನ್ನು ಯಾವಾಗಲೂ ನಮ್ಮಲ್ಲಿ ಇರುವ ಹಾಗೆ ನಾವು ಪ್ರಾರ್ಥನೆ ಮಾಡಬೇಕು ಪ್ರಿಯರೇ. ಕ್ರಿಸ್ತನಿಗಿದ್ದಂಥ ಮನಸ್ಸು ನಮಗೂ ಕೂಡ ಒದಗಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ ಪ್ರಿಯರೇ. ನಾವು ಕೂಡ ಕ್ಷಮಿಸಬೇಕು. ಯಾಕಂದರೆ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ನೀವು ಜನರ ತಪ್ಪನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಪ್ಪುಗಳು ಕ್ಷಮಿಸಲ್ಪಡೋದಿಲ್ಲ ಎಂಬುದಾಗಿ. ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನ ಕ್ಷಮಿಸಿಬಿಟ್ಟ, ನಾವು ಕೂಡ ಕ್ಷಮಿಸೋಣ ಪ್ರಿಯರೇ, ನಾವು ಕೂಡ ಕ್ಷಮಿಸೋಣ. ಯಾಕಂದರೆ ದೇವ್ರ ವಾಕ್ಯ ಹೇಳ್ತದೆ ನೋಡ್ರಿ, ಅವ್ರು ಏನು ಮಾಡ್ತಿದ್ರು ಅವ್ರು ಅರಿಯರು, ಅರಿಯರು, ಅರಿಯದೆ ಅವ್ರು ತಪ್ಪು ಮಾಡ್ತಿದ್ದಾರೆ. ಅರಿಯದೆ ನಮ್ಮನ್ನು ಇವತ್ತು ಬೈಬೋದು, ಸತ್ಯವನ್ನು ತಿಳ್ಕೊಳ್ಳದೆ ಇವತ್ತು ನಮ್ಮನ್ನು ಅವಮಾನಿಸ್ಬೋದು. ಆದರೆ ಸತ್ಯ ಗೊತ್ತಾಗ್ತದೆ, ಆಗ ಪಶ್ಚಾತ್ತಾಪ ಪಡ್ತಾರೆ ಪ್ರಿಯರೇ. ಅದರಿಂದ ನೀವು ಕ್ಷಮಿಸ್ರಿ ಎಂದಾಗಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಇವತ್ತೆಲ್ಲ ನಾವು ದೇವ್ರ ವಾಕ್ಯವನ್ನು ಧ್ಯಾನಿಸ್ ಮಾಡಲಿಕ್ಕಿದ್ದೇವೆ.
ಸಭೆಗಳಲ್ಲಿ ಬೇರೆ ಬೇರೆ ವಿಧದಲ್ಲಿ ಈ ವಾಕ್ಯಗಳನ್ನ ನಾವು ಧ್ಯಾನ ಮಾಡಲಿಕ್ಕಿದ್ದೀವಿ. ನಾವು ಕೂಡ ಕ್ರಿಸ್ತನ ಮನಸ್ಸನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಕ್ರಿಸ್ತನವನಂತೆ ಕ್ರಿಸ್ತನಿಗಾಗಿ ನಾವು ಜೀವಿಸೋಣ. ಆಗ ದೇವರು ಖಂಡಿತವಾಗ್ಲೂ ನಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ದೇವ ಜನರೇ, ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ಕರ್ತನೆ, ನೀವು ಭಯಂಕರಂಥ ಕಷ್ಟದಲ್ಲಿದ್ದಾಗ ಕೂಡ, ಹಿಂಸೆಯಲ್ಲಿದ್ದಾಗ ಕೂಡ, ಕೊನೇ ಗಳಿಗೆಯಲ್ಲಿ ಕೂಡ ಕರ್ತನೆ ಜನರನ್ನು ಪ್ರೀತಿಸಿದ್ರಪ್ಪ. ಯಾವ ಜನರನ್ನು ನೀವು ದ್ವೇಷಿಸಿಲ್ಲ ಸ್ವಾಮಿ, ಯಾವ ಜನರು ನೀವು ಬೈದಿಲ್ಲ ಕರ್ತನೆ, ಯಾವ ಜನರ ಮೇಲೆ ನೀವು ಸಿಟ್ಟು ತೋರಿಸಿಲ್ಲ ಸ್ವಾಮಿ. ಕರ್ತನೆ, ಅಂಥ ಮನಸ್ಸನ್ನು ಕರ್ತನೆ ನಿಮ್ಮ ಹಿಂಬಾಲಿಸುವಂಥ ಪ್ರತಿಯೊಬ್ಬರಿಗೂ ಕರ್ತನೆ ನೀವು ಸ್ವಾಮಿ ಈ ಶಿಲುಬೆಯ ಧ್ಯಾನದಲ್ಲಿ ಕರ್ತನೆ ನಮ್ಮ ಒಬ್ಬೊಬ್ರಿಗೂ ಅನುಗ್ರಹಿಸಿಕೊಡಬೇಕಾಗಿ ಕೇಳಿಕೊಳ್ತೀರ ರಾಜ. ಕರ್ತನೆ, ನಾವೆಲ್ಲರೂ ಸ್ವಾಮಿ ನಿನ್ನಂತೆ ಈ ಲೋಕದಲ್ಲಿ ಜೀವಿಸೋದಕ್ಕೆ ಕೃಪೆ ಕೊಡ್ರಪ್ಪ. ನಿನ್ನಂತೆ ಜೀವಿಸಿ ನಿನ್ನ ರಾಜ್ಯಕ್ಕೆ ಸೇರಿಕೊಳ್ಳೋದಕ್ಕೆ ಕೃಪೆ ಕೊಡೋದಕ್ಕೆ ಕೇಳಿಕೊಳ್ತೀರ ರಾಜ. ನಮ್ಮೊಬ್ಬೊಬ್ರನ್ನು ಬಲಪಡಿಸಿ ನೀವು ತಾನೇ ಆಶೀರ್ವಾದ ಮಾಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರೂ ದೇವರು ಆಶೀರ್ವಾದ ಮಾಡಲಿ. ಇವತ್ತೆಲ್ಲರೂ ಸಭೆಗಳಿಗೆ ಹೋಗಿ ದೇವರು ಧ್ಯಾನವನ್ನು ಮಾಡಿರಿ, ವಾಕ್ಯಗಳನ್ನು ಧ್ಯಾನ ಮಾಡಿರಿ, ಕ್ರಿಸ್ತನ ಮಕ್ಕಳಾಗಿ ಜೀವಿಸ್ರಿ. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.